ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದು Swift Dizire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು ರೀ.
ಎರಡು ಸಾವಿರದ ಹದಿನೈದಾ?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single owner.
ಎಷ್ಟಣ್ಣ?
Single owner, single owner.
Documents running ಇದೆಯಾ?
ಎಲ್ಲ ಒಂದು ವರ್ಷ ಫ್ರೆಶ್ ಅದ ಡಾಕ್ಯುಮೆಂಟ್ಸ್.
ಕೆಲಸ ಮಾಡಿಸಿದ್ರು?
ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಹ್ಞೂ. ಲೋನ್ ಇದೆಯಾ ಗಾಡಿ ಮೇಲೆ?
ಏನೂ ಇಲ್ಲ ಅಣ್ಣ.
ಲೋನ್ ಏನಿಲ್ಲ?
ಎಲ್ಲ ಕ್ಲಿಯರ್ ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಕಂಡೀಷನ್ ಬಂದು ನೋಡ್ಕೊಂಡು ಹೋಗ್ಬೋದು ಗಾಡಿ.
ಯಾವುದು, ವಿ ಡಿ ಐನ, ವಿ ಎಕ್ಸ್ ಏನ?
V D I, diesel variant.
Diesel ವೇರಿಯಂಟಾ?
ಹೌದು.
ಟ್ವೆಂಟಿ ಪ್ಲಸ್ ಬರುತ್ತಲ್ಲ ಮೈಲೇಜ್ ಗಾಡಿ?
ಹಾಂ, ಟ್ವೆಂಟಿ ಪ್ಲಸ್ ಬರ್ತದೆ. ಎಲ್ಲ ಸ್ವಿಫ್ಟ್ ಡಿಸೈರ್ ಟ್ವೆಂಟಿ ಪ್ಲಸ್ಸೇ ಬರೋದು.
ಹ್ಞೂ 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 ಫೀಚರ್ಸ್ ಏನು ಗಾಡಿದ ಒಳಗಡೆ?
ಎಲ್ಲ ಅದೇ A C.
A C, power steering, power window.
ಹಾಂ.
ಸಿಸ್ಟಮು.
ಸಿಸ್ಟಮು.
ಅಡ್ವೊಕೇಟ್ ಗಾಡಿನೇ ಇದು?
ಹಾಂ, ಅಡ್ವೊಕೇಟ್ ಗಾಡಿ.
ಅಡ್ವೊಕೇಟ್ ಗಾಡಿ.
ಹೌದು.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಏನೂ ಇಲ್ಲ ಅಣ್ಣ.
ನೀಟಾಗೈತೆ.
ಓನ್ ಯೂಸ್ ಮಾಡಿದ್ದು.
ಹ್ಞೂ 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 ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ತುಂಬ ಕಂಡೀಷನ್ ಆಗಿದೆ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಐದು ಐದು ನ್ಯೂ ಟೈರ್ ಇದೆ.
ಯಾವುದು?
ಸ್ಟೆಪ್ನಿ ಸಮೇತ ಎಲ್ಲ ಐದು ನ್ಯೂ ಟೈರ್ ಇದೆ.
ನ್ಯೂ ಟೈರ್ ಐತೆ.
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಬಿಜಾಪುರ ಡಿಸ್ಟ್ರಿಕ್ಟ್, ತಿಕೋಟ.
ಬಿಜಾಪುರ ಡಿಸ್ಟಿಕ್.
ತಿಕೋಟ.
ಕೋಟ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಫೋರ್ ಏಯ್ಟಿ ಅಂತ ಹೇಳ್ತಾ ಇದೀವಿ ಅಣ್ಣ.
ಎಷ್ಟು?
Four eighty.
Four eighty?
ನಾಲ್ಕು.
ನಾಲ್ಕು ಎಂಬತ್ತಾ?
ಹ್ಞೂ.
ಫೋರ್ ಏಯ್ಟಿ. ಎರಡು ಸಾವಿರದ ಮಾಡಲ್ ಎಷ್ಟು ಅಂದರೆ?
ಹದಿನೈದು ರೀ.
ಹದಿನೇಳು?
ಹದಿನೈದು, ಹದಿನೈದು, ಫಿಫ್ಟೀನ್.
ಹದಿನೈದು, ಹದಿನೈದು ಮಾಡಲು. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಒಂಚೂರು ನೆಗೋಷಿಯಬಲ್ ಮಾಡೋಣ ಸರ್.
ಈಗ ಹೇಳ್ತಾ ಇರೋದು ನಾಲ್ಕು?
ನಾಲ್ಕು ಎಂಬತ್ತು ಸರ್.
ನಾಲ್ಕು ಎಂಬತ್ತು ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಒಂದು ಹತ್ತು ಸಾವಿರ ಬಿಡೋಣ ಸರ್.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಒಂದು ನಾಲ್ಕು ಎಪ್ಪತ್ತು ಫೈನಲ್ ಆಗುತ್ತೆ.
ಹೌದು.
ಲೊಕೇಶನ್ ಎಲ್ಲಂದ್ರಿ?
Bijapur district, Tikota.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ ಸರ್ ಸರಿ.
Thank you ಅಣ್ಣ.
ಓಕೆ.